ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಮ್ಮ ಅಮ್ಮ ಕೂಡ ಇದ್ದಾರೆ. ಲಾಸ್ಟ್ ವ್ಲಾಗಲ್ಲೇ ನಾನು ಹೇಳಿದ್ದೆ, ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಸೆಲೆಬ್ರೇಷನಲ್ಲಿದ್ದಾಗ ನಮ್ಮ ಅಮ್ಮ ಬರಬೇಕಾಗಿತ್ತು. ಸೊ ಕಾರಣಾಂತರದಿಂದ ನಮ್ಮ ಅಮ್ಮ ಅಲ್ಲಿ ಲೇಟಾಗಿ ಬಸ್ ಹತ್ತಿದ್ರಿಂದ ಬರೋಕ್ಕಾಗಿಲ್ಲ. ಸೊ ಅಲ್ಲಿ ನಮ್ಮ ಅಮ್ಮ 1 ಗಂಟೆಗೆ ಬಸ್ ಹತ್ತಿದ್ರಂತೆ. ಹಾಗಾಗಿ ಇಲ್ಲಿ ಬರೋ ಅಷ್ಟೊತ್ತಿಗೆ ಆಲ್ರೆಡಿ 6 ಓ ಕ್ಲಾಕ್ ಆಗಿತ್ತು. ಸೊ ನಾನು ಕೂಡ ನಾವು ಸೆಲೆಕ್ಷನ್ಗೆ ಹೋಗಿದ್ವಲ್ಲ ಸೈಟು, ಅದೆಲ್ಲ ಮುಗಿಸ್ಕೊಂಡು ನಾನು ಹೋಗ್ಬಿಟ್ಟು ಅಮ್ಮನ ಪಿಕ್ ಮಾಡ್ಕೊಂಡು ಕರ್ಕೊಂಬಂದೆ. ಸೊ ಇಲ್ಲಿ ಮಕ್ಳ ಜೊತೆ ಎಲ್ಲ ಅಮ್ಮ ಇದು ಮಾಡ್ತಾ ಇದ್ದಾರೆ. ಸೊ ಅಮ್ಮ ಮೇನ್ ಬಂದಿದ್ದು ಬಂದ್ಬಿಟ್ಟು ಸೊ ಬಾಗಿನ ಕೊಡೋದಕ್ಕೆ ಅಂದ್ಬಿಟ್ಟು ಬಂದಿದ್ದು. ಸೊ ನಮ್ಮ ರಿಲೇಟಿವ್ ಅವರು ಹೇಳಿದ್ದಾರೆ, ನಮ್ಮ ಆಂಟಿ ಎಲ್ಲ ಫೋನ್ ಮಾಡಿಬಿಟ್ಟು ನಮ್ಮ ಅಮ್ಮಗೆ, ಸೊ ಅವಳು ವೀಡಿಯೋ ಮಾಡಿದ್ದಾಳೆ, ಏನು ಕೊಟ್ಟಿಲ್ಲಲ್ಲ ಅಂತ. ಸೊ ನಮ್ಮಮ್ಮ ಅದು ಫೋನ್ ಮಾಡಿಬಿಟ್ಟು ವೀಡಿಯೋ ಮಾಡಿ ಹಾಕಿದ್ಯಂತೆ ಅಂತ. ನಮ್ಮ ಅಮ್ಮಂಗೆ ಗೊತ್ತಿಲ್ಲ. ಸೊ ನಾನು ಏನು ಮಾತಾಡಿದ್ದೀನಿ ಏನು ನಮ್ಮ ಅಮ್ಮಂಗೆ ಗೊತ್ತಿಲ್ಲ. ಆದರೆ ವೀಡಿಯೋದಲ್ಲಿ ನೋಡಿ ಹೇಳಿರೋದನ್ನ ಕೇಳಿಸ್ಕೊಂಡಿರೋದು. ನಮ್ಮ ಅಮ್ಮ ನೋಡೋದಕ್ಕೂ ಹೋಗಿಲ್ಲ. ಸೊ ನಮ್ಮ ಅಮ್ಮನ ಹತ್ರ ಇರೋದು ನಾರ್ಮಲ್ ಒಂದು ಕೀಪ್ಯಾಡ್ ಫೋನು, ಹಾಗಾಗಿ ಅಮ್ಮಗೆ ಅಷ್ಟೊಂದು ಗೊತ್ತಿಲ್ಲ. ಎನಿವೆ ಇವತ್ತು ಹಬ್ಬ ಎಲ್ಲ ಮುಗಿದ್ಮೇಲೆ ಸೊ ಇವಾಗ ಬ್ಯಾಗ್ನ ತೊಗೊಂಡು ಬಂದಿತ್ತು. ಹಾಗೆ ನಮ್ಮೂರಲ್ಲಿ ಹಬ್ಬ ಕೂಡ ಇದೆ, ಮಳೆದ ಹಬ್ಬ. ಅದಕ್ಕೆ ಹಾಗೆ ಕರ್ದಂಗೂ ಆಗುತ್ತೆ ಅಂದ್ಬಿಟ್ಟು ಸೊ ಅಮ್ಮ ಸಂಜೆ ಹಂಗೆ ಬಂದಿದ್ರು. ಹಾಯ್ ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ, sunday ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಮಸಾಲ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು. ಸೊ ನಮ್ಮ ಕ್ಯೂಟಿಗೆ ಬಂದ್ಬಿಟ್ಟು ಅಕ್ಕಿ ರೊಟ್ಟಿ ಅಂದರೆ ಸಖತ್ ಇಷ್ಟ. ಅವಳು ಒಂದು ವಾರದಿಂದನೂ ಕೇಳ್ತಾ ಇದ್ಲು, ಅಮ್ಮ ಅಕ್ಕಿ ರೊಟ್ಟಿ ಮಾಡ್ಕೊಡು, ಅಕ್ಕಿ ರೊಟ್ಟಿ ಮಾಡ್ಕೊಡು ಅಂತ. ಹಾಗಾಗಿ ಇವತ್ತು ಬೆಳಗ್ಗೆನೆ ಅವಳಿಗೋಸ್ಕರ ಮಸಾಲ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ನಾನು ಏನೇನು ಹಾಕಿದ್ದೆ ಅನ್ನೋ ಡೀಟೇಲ್ಸ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದು ಶಾರ್ಟ್ಸಲ್ಲಿ ಹಾಕಿರ್ತೀನಿ ನಾನು. ಸೊ ಇದಕ್ಕೆ ಹಾಕೊಳ್ಳೋದನ್ನ ತಗೊಳ್ಳೋದನ್ನ ಮರ್ತೋಗ್ಬಿಟ್ಟೆ, ಹಾಗಾಗಿ. ಸೊ ಕಂಪ್ಲೀಟ್ ರೆಸಿಪಿನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಅಕ್ಕಿ ರೊಟ್ಟಿ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ಶಾರ್ಟ್ಸಲ್ಲಿ ನೋಡ್ಬೋದು. ಸೊ ಇವತ್ತು ಕಂಪ್ಲೀಟ್ ವಿಡಿಯೋ ಮಾಡ್ತಿರೋದು ನಮ್ಮ ಕ್ಯೂಟಿ. ಅವಳಿಗೋಸ್ಕರ ಅಕ್ಕಿ ರೊಟ್ಟಿ, ಅವಳು ನನಗೋಸ್ಕರ ವಿಡಿಯೋ ಮಾಡ್ಕೊಡ್ತಾ ಇದ್ದಾಳೆ. ಬಸ್
ಜಯಮಜ್ಜಿ ಹೆಂಗೈತೆ ಊಟ? ಊಟ ಹೆಂಗೈತೆ? ರೊಟ್ಟಿ ಹೆಂಗೈತೆ? ಚೆನ್ನಾಗೈತಂತೆ.
Hi, welcome back. So ಇವಾಗ ಮತ್ತೆ ಆಫ್ಟರ್ನೂನ್ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ರೊಟ್ಟಿ ತಿಂದ್ಬಿಟ್ಟು ಆರಾಮಾಗಿ ಎಲ್ಲರೂ ಮಲ್ಕೊಂಡು ನಿದ್ದೆ ಹೊಡೆದು ಒಂದು ರೌಂಡು. ಸೊ ಇವಾಗ ಎದ್ದು ನಾನ್ ವೆಜ್ ತೊಗೊಬಂದು ಇಟ್ಟಿದ್ದೀನಿ ಮಾಡೋದಕ್ಕೆ ಅಂತ. ತಲೆಕಾಲು ಸಾಂಬಾರು ಮಾಡಿದೆ ಆಲ್ರೆಡಿ, ಇನ್ನು ತಲೆ ಕಾಲು ಸೂಪ್ ಮಾಡೋಣ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸೊ ಹಾಗೆ ಕಾಲು ಸೂಪ್ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಳೆಯ ಬ್ಲಾಗಲ್ಲಿ ನಾನು ಒಂದ್ಸಲ ಹಾಕಿದ್ದೆ. ಸೊ ಆವಾಗ ಹಾಕಿದ್ದೆ, ಅದಾದಮೇಲೆ ಮತ್ತೆ ನಾನು ನಾನ್ ವೆಜ್ ರೆಸಿಪಿಗಳನ್ನ ಅಂದರೆ ಮಟನ್ ರೆಸಿಪಿಗಳನ್ನ ಜಾಸ್ತಿ ಹಾಕಿರಲಿಲ್ಲ. ಸೊ ಇವತ್ತು ಹೇಗಿದ್ರು ಮಾಡ್ತಾ ಇದ್ನಲ್ವ, ಹಾಗೆ ನಿಮ್ಮ ಜೊತೆ ಕೂಡ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ. ಬನ್ನಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಕಾಲನ್ನ 4 ತೊಗೊಂಡಿದ್ದೀನಿ. ಅದರಲ್ಲೆಲ್ಲ ಫುಲ್ಲು ಈ ಥರದ್ದು ಮುಂದೆ ಬರುತ್ತಲ್ಲ ಕಾಲು ಹಿಂಗೆ ಬರುತ್ತಲ್ಲ, ಅದನ್ನ ಹಾಕ್ಕೊಂಡಿಲ್ಲ, ಅದು ಬಿಟ್ಟು ಇನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ 8 ಕಾಲು ತಂದಿದ್ದೆ, ಅದರಲ್ಲಿ ಸಾಂಬಾರ್ಗೆ ಹಾಕ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಕಾಲು ಅದಕ್ಕೆ ಮಸಾಲ ರುಬ್ಬೋದಕ್ಕೆ ಅಂತ ಮಸಾಲೆ ಬಂದ್ಬಿಟ್ಟು ಒಂದು ಚಿಕ್ಕದು ಈರುಳ್ಳಿ, ಹಾಗೇನೆ ನೋಡಿ ಬೆಳ್ಳುಳ್ಳಿ ಸ್ವಲ್ಪ, ಬೆಳ್ಳುಳ್ಳಿ ಸಾರಿ ಶುಂಠಿ ಸ್ವಲ್ಪ, ಹಾಗೇನೆ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಅದು ಫ್ಲೇವರ್ ಚೆನ್ನಾಗಿರುತ್ತೆ ಸೂಪಲ್ಲಿ, ಹಾಗಾಗಿ. ಮತ್ತು ಗ್ರೀನ್ ಕಲರ್ ಬರುತ್ತಲ್ಲ ಖಾರ, ಮತ್ತು ನಮ್ಮನೆ ಸ್ವಲ್ಪ ಖಾರ ಇರಲಿ ಸೂಪ್ ಅಂದ್ಬಿಟ್ಟು ಸ್ವಲ್ಪ ಇದು ಖಾರ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮಸಾಲ ರುಬ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಸೊ ಧನಿಯಾ ಹಾಗೆಯೇ ಪೆಪ್ಪರ್ 1 ಟೇಬಲ್ ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊತೀನಿ. ಸೊ ಹಾಗೆಯೇ ಒಗ್ಗರಣೆಗೆ ಒಂದು ಚಿಕ್ಕ ಈ ಆನಿಯನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಆಯಿಲ್. ಸೊ ಇಷ್ಟು ಹಾಕಿ ಇವಾಗ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ನಾನು ಯಾವ ಥರ ಕಾಲು ಸೂಪ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ಇಲ್ಲಿ ತಲೆಕಾಲು ಸಾಂಬಾರು ಮಾಡಿರೋದು, ನಾವು ಸ್ವಲ್ಪ ವಿಷಲ್ ಹೋದರೆ ರೆಡಿ ಆಯಿತು. ಇವಾಗ ಇಲ್ಲಿ ಅದೇ ಆವಾಗಲೇ ಮಸಾಲ ರೆಡಿ ಮಾಡ್ಕೊಂಡಿದ್ದಲ್ಲ, ಅದೇ ಬಾಣಲಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಆ ಬಾಣಲಿಗೆ ನೋಡಿ 2 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳಿದೆ. ಸೊ ಅದು ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಪೆಪ್ಪರು. ಜೀರಿಗೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇರಲಿ. ಸೊ ಜೀರಿಗೆ ಬಂದ್ಬಿಟ್ಟು 1 ಟೀ ಸ್ಪೂನು, ಚಿಕ್ಕ ಟೀ ಸ್ಪೂನಷ್ಟು. ಇದು ಸಣ್ಣ ಉರಿಲಿ ಚೆನ್ನಾಗಿ ಸ್ಮೆಲ್ ಬರೋ ತನಕ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಧನಿಯಾ ಹುರಿದ್ಮೇಲೆ ಚೆನ್ನಾಗಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಪೆಪ್ಪರೂ ಅಷ್ಟೇ. ಸೊ ಇವಾಗ ಚೆನ್ನಾಗಿ ಆಗಿದೆ. ಸೊ ಇದನ್ನು ಇವಾಗ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಸೊ ಇವಾಗ ಅವಾಗಲೇ ಎತ್ತಿಟ್ಕೊಂಡಿದ್ವಲ್ಲ ಆಯಿಲು, ಸೊ ಅದು ಹಾಕೊಳ್ಳೋಣ. ಆಯಿಲ್ನ ಸ್ವಲ್ಪನೇ ಹಾಕ್ಕೊಳ್ಳಿ, ಏಕೆಂದರೆ ಪಾಯದಲ್ಲೂ ಸೂಪ್ ಇಟ್ಕೊಳ್ಳುತ್ತೆ. ಹಾಗಾಗಿ ಕಾಲೇನಿರುತ್ತೆ ಅದರಲ್ಲಿ ಸೂಪ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆ ಜಿಡ್ಡು, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕೋಬೇಕಷ್ಟೆ. ಸೊ ಎಣ್ಣೆ ಇವಾಗ ಚೆನ್ನಾಗಿ ಕಾದಿದೆ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ. ಸೊ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಸೊ ಒಣಮೆಣ್ಸಿನ್ಕಾಯಿನ ನೀವು ಅವಾಗಲೇ ಧನಿಯಾ ಜೊತೆ ಬೇಕಾದರೂ ಡ್ರೈ ಫ್ರೈನ ಮಾಡ್ಕೋಬೋದು, ಇಲ್ಲ ಈ ಥರ ಆಯಿಲ್ ಜೊತೆನೂ ಬೇಕಾದ್ರೂ ಫ್ರೈ ಮಾಡ್ಕೋಬೋದು. ಇದನ್ನ ಸ್ವಲ್ಪ ಇದು ಏನು ಆನಿಯನ್ ಹಾಕಿದ್ವೋ ಅದೊಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಕೊತ್ತಂಬರಿ ಹಾಕೊಳ್ಳೋಣ. ಕೊತ್ತಂಬರಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಲಿ. ಸೊ ಅವಾಗ ಕಲರ್ ಎಲ್ಲ ಚೆನ್ನಾಗಿ ಬರುತ್ತೆ, ಸೊ ಸೂಪ್ ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನೇನು ಜಾಸ್ತಿ ಫ್ರೈ ಮಾಡೋದೇನು ಬೇಡ, ಜಸ್ಟ್ ಒಂದು ಸ್ವಲ್ಪ ಈ ಥರ ಮಾಡಿ ಆಫ್ ಮಾಡ್ಕೊಬಿಡೋಣ. ಇವಾಗ ಸಾಕಿಷ್ಟು ಆಗಿದೆ ಇವಾಗ ಇದು. ಸೊ ಇವಾಗ ಇದನ್ನು ಆಮೇಲೆ ರುಬ್ಕೊಳ್ಳೋಣ, ಆರೋದಕ್ಕೆ ಎತ್ತಿಟ್ಬಿಡೋಣ. ಸೊ ಇಷ್ಟೇ ಇದನ್ನು. ಸೊ ಇದ್ರ ಜೊತೆನೆ ಹಾಕ್ಕೊಂಡು ರುಬ್ಕೊತೀನಿ ಇವಾಗ. ಇವಾಗ ಡ್ರೈ ಮಸಾಲೆ ಎಲ್ಲ ಐತಲ್ಲ, ಅದನ್ನು ರುಬ್ಕೊಂಡಿದ್ದೀನಿ, ಸಣ್ಣ ರುಬ್ಕೊಂಡಿದ್ದೀನಿ. ಈಗ ಮಸಾಲೆ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ಸ್ವಲ್ಪ ಚಕ್ಕೆ ಲವಂಗ ಹಾಕೊತಾ ಇದ್ದೀನಿ. ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು 3 ಲವಂಗ ಹಾಕೊತಾ ಇದ್ದೀನಿ. ಅದನ್ನು ಮಸಾಲ ಫ್ರೈ ಮಾಡೋ ಟೈಮಲ್ಲಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಲಾಸ್ಟಿಗಾದರೂ ಹಾಕ್ಕೋಬೋದು. ಇವಾಗ ಹಾಕೊಂಡ್ರೆ ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದು ಬೇಡ. ಸೊ ಇವಾಗ ಅದನ್ನು ರುಬ್ಕೊಳ್ಳೋಣ. ಇಲ್ಲಿ ಸೂಪ್ ಮಾಡೋದಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಸೊ ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಸೊ ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಒಂದು ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ನಲ್ಲ ಆನಿಯನ್ನು, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ಇವಾಗ ಆನಿಯನ್ ಫ್ರೈ ಆಗಿದೆ. ಸೊ ಇವಾಗ ಕಾಳುಗಳನ್ನ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಆಯಿಲಲ್ಲೇ ಚೆನ್ನಾಗಿ ಫ್ರೈ ಆಗಲಿ. ಕಾಳು ಆಯಿಲ್ ಜೊತೆ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲೊಂದು ಒಂದೊಂದು ಚಿಕ್ಕ ಚಂಬಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಫಸ್ಟು ನೀರಲ್ಲಿ ಸ್ವಲ್ಪ ಬೇಯ್ತಾ ಇರಲಿ, ಆಮೇಲೆ ಮಸಾಲಾನ ಹಾಕೋಣ. ಇವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಆಮೇಲೆ ನೋಡಿ ಹಾಕೋಣ ರುಚಿಗೆ. ಇವಾಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕೋದ್ರಿಂದ ಏನಾಗುತ್ತೆ, ಕಾಲಿಗೆಲ್ಲ ಚೆನ್ನಾಗಿ ಹಿಡಿಯುತ್ತೆ.
ನೀರು ಹಾಕಿದ್ನೆಲ್ಲ ಚೆನ್ನಾಗಿ ಕುದೀತಿದೆ. ಇವಾಗ ಮಸಾಲ ರುಬ್ಬಿರೋದನ್ನ ಹಾಕೊಳ್ಳೋಣ. ಇವಾಗಲೇ ನೀರನ್ನು ನೋಡಿ ಹಾಕೊಳ್ಳೋಣ ಎಷ್ಟು ಬೇಕಷ್ಟು. ಈ ಜಾರ್ ತೊಳ್ಕೊಂಡು ಮತ್ತೆ ನಾನು ಹಿಡಿದಷ್ಟು ಹಾಕೋತೀನಿ. ಆಲ್ಮೋಸ್ಟ್ ಕಾಲು ಮುಳುಗೋ ತನಕನೂ ನೀರು ಹಾಕೊಳ್ಳೋಣ. ಸೊ ಸೂಪ್ ಎಷ್ಟು ತೆಳ್ಳಗೆ ಬೇಕು, ಸೂಪ್ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ಗಟ್ಟಿಯಾಗಿದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ಸೊ ವಿಸಿಲ್ ಹೊಡ್ಸ್ಕೊತೀವಲ್ಲ, ಅವಾಗೂ ಕೂಡ ನೀರು ಕಮ್ಮಿ ಆಗುತ್ತೆ. ನಾನಿಲ್ಲೊಂದು 2 ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸೂಪ್ ನೋಡಿ ಇಷ್ಟು ತೆಳ್ಳಗೈತೆ. ಸೊ ನೀರನ್ನೆಲ್ಲ ಹಾಕೊಂಡಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಬಿಡೋಣ. ವಿಸಿಲ್ ಹಾಕಿದ್ದೀನಿ. ಇವಾಗ ಏನಿಲ್ಲ ಅಂದರೆ ಇದಕ್ಕೆ ಒಂದು 7ರಿಂದ 8 ವಿಸಿಲ್ ಆದರೂ ಹೊಡಿಸ್ಬೇಕು ಚೆನ್ನಾಗಿ ಬೇಯಬೇಕಂದ್ರೆ. ಸೊ ಬನ್ನಿ, ಒಂದು 8 ವಿಸಿಲ್ ಆದಮೇಲೆ ಯಾವ ಥರ ಆಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಈ ಕಡೆ ಕಾಳು ಸಾಂಬಾರು ರೆಡಿ ಆಗಿದೆ. ಸೊ ಇಲ್ಲಿ ತಲೆಕಾಲು ಸಾಂಬಾರು ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಸೊ ರೆಡಿ ಆಗಿದೆ. ಆಲ್ರೆಡಿ ವಿಸಿಲ್ ಹಾಕ್ಸಿ ಬೇಯಿಸಿದ್ದೆ, ಆಗಿದೆ. ಇವಾಗ ಸೊ ಈ ಬ್ರೈನನ್ನು ಇವಾಗ ಹಾಕೋಣ. ಸೊ ಫಸ್ಟೇ ಬ್ರೈನ್ ಹಾಕ್ಬಿಟ್ರೆ ಏನಾಗುತ್ತೆ, ಕಲ್ಸೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಇದೆಲ್ಲ ಬೆಂದ ಮೇಲೆ ಹಾಕ್ಬಿಟ್ಟು ಇವಾಗ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು ಅದನ್ನು. ಸೊ ಬೆಂದೋಗ್ಬಿಡುತ್ತೆ. ಇವಾಗ ಮತ್ತೆ ನಾನು 5 ನಿಮಿಷ ಆನ್ ಮಾಡ್ತೀನಿ ಇದು. ಈ ಟೈಮಲ್ಲಿ ಉಪ್ಪು ಖಾರ ಏನಾದರೂ ಕಮ್ಮಿ ಆಗಿದ್ರೆ ನೋಡ್ಕೊಬೋದು. ಸೊ ಇದು ಮತ್ತೆ ಒಂದು ಸೈಡಲ್ಲೇ ಬೇಯಲಿ, ಅದು ಮತ್ತೆ ಏನಾದರೂ ಆ ಕಡೆ ಈ ಕಡೆ ಮಾಡಿದ್ರೆ ಸೊ ಇದಾಗ್ಬಿಡುತ್ತೆ, ಅದೆಲ್ಲ ಒಡೆದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಸೊ ಒಂದು ಸೈಡಲ್ಲಿ ಅದು ಬೇಯುತ್ತೆ. ಇಲ್ಲಿ ಸೂಪಿಗೆ ಇಟ್ಟಿದ್ದೀನಿ. ಒಂದು 7ರಿಂದ 8 ವಿಸಿಲ್ ಬರಲಿ ಇದು. ಅವಾಗಲೇ ನಾನು ಒಬ್ಬಳೇ ಇಟ್ಕೊಂಡು ವಿಡಿಯೋನ ಮಾಡಿದೆ, ಕ್ಯೂಟಿನೂ ಇರಲಿಲ್ಲ ಏನಿಲ್ಲ, ಕೈಯಲ್ಲಿ ಇಟ್ಕೊಂಡೇ ಮಾಡಿದ್ದೀನಿ ವಿಡಿಯೋನ. ಸೊ ಕ್ಯೂಟಿ ಅತ್ತೆ ಮನೆಗೆ ಹೋಗಿ ಇವಾಗ ಬಂದರು. ಸೊ ಸೂಪ್ ಆದಮೇಲೆ ತೋರಿಸ್ತೀನಿ ಹೇಗೆ ಬಂದಿರುತ್ತೆ ಅಂತ. ಬೇಡ ಇದು.
ಇಲ್ಲಿ ಕ್ಯೂಟಿ ಸೌತೆಕಾಯಿನ ಏನು ಮಾಡ್ತಾ ಇದ್ದಾರೆ? ಪೀಲ್ ಮಾಡ್ತಾ ಇದ್ದಾರೆ.
ನಾನು
ಸೌತೆಕಾಯಿ ತಿನ್ನೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ?
ಈ ಕಡೆ ನಾನು ವೇಟ್ ಮಾಡಲ್ಲ.
ಯಾಕೆ?
ನನ್ಗೆ ಇವಾಗಲೇ ಬೇಕು. ನಾನು ವೇಟ್ ಮಾಡಲ್ಲ, ಏನು ಮಾಡಲ್ಲ.
ಆಯಿತು.
ಬಾಯ್.
ಬಾಯ್.
ಕ್ಯೂಟಿ.
ಕ್ಯೂಟಿ ರೆಡಿ ಮಾಡಿರೋದು ಸೌತೆಕಾಯಿ. ಹೌದಾ? ಸೊ ಇವಾಗ 8 ವಿಸಲ್ ಆಗಿದೆ, ಸೂಪ್ ರೆಡಿ ಆಗಿದೆ. ಬನ್ನಿ ತೋರಿಸ್ತೀನಿ ಹೇಗಾಗಿದೆ ಅಂತ.
ಅಮ್ಮ ಮಾ ಮಾ ಮಾ.
ಸೊ ನೋಡಿ, ಇಲ್ಲಿ ಎಷ್ಟು ನೀರು ಹಾಕಿದೆಲ್ಲ ಚೆನ್ನಾಗಿ ಬೆಂದಿದೆ. ಕಾಳುಗಳು ಅಷ್ಟೇ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ.
ಅಮ್ಮ.
ಸೊ ಸೂಪ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಕಾಲು ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದಾಗ್ಲೇನೆ ಬರೀ ಈ ಥರ
ಎಣ್ಣೆ ಎಣ್ಣೆ.
ಈ ಥರ ನೀಟಾಗಿ ಅದ್ರದ್ದು ಎಣ್ಣೆ ಎಲ್ಲ ಬಿಟ್ಕೊಳ್ಳೋದು. ಸೊ ಅದ್ರದ್ದು ಕಾಲ್ದು ಏನಿದೆ, ಪಾಯದ ಏನಿದೆ ಸೂಪು, ಅದ್ರೊಳಗಡೆ ಎಣ್ಣೆ ಎಲ್ಲ ಇರುತ್ತಲ್ಲ, ಅದು ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ಇದನ್ನು ಕುಡಿಯೋದ್ರಿಂದ ಕಾಲು ನೋವು, ಮಂಡಿ ನೋವು ಆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ. ಹಾಗೆಯೇ ಮಕ್ಕಳಿಗೆಲ್ಲ ಸಖತ್ತು ಒಳ್ಳೆಯದು. ಸೊ ನೋಡಿ ಇದು ಎಷ್ಟು ಚೆನ್ನಾಗಿ ಆಗಿದೆ ಅಂತ.
ಅದು ಒಂಥರ ಲೈಟ್ ತರ ಕಾಣಿಸ್ತಾ ಇದೆ ರಿಫ್ಲೆಕ್ಷನ್.
ಹಾಕೊಳ್ಳೋಣ ಇವಾಗ.
ಸ್ವಚ್ಛತೆಗಾಗಿ.
ಟೈಮ್ ಎಲ್ಲಿ ಹೋಗ್ಬಿಡುತ್ತೆ? ಆಫೀಸ್, ಪ್ರೆಸೆಂಟೇಷನ್ಸ್, ಕಾಲ್ಸ್ ನಮ್ಮ 8 ಗಂಟೆ 40 ನಿಮಿಷ ತಗೊಂಡ್ಬಿಡುತ್ತೆ. ಆಂಬಿಷನ್ನ ರಸ್ತೆಯಲ್ಲಿ ದಿನ 1.5 ಗಂಟೆಯ ಟ್ರಾಫಿಕ್ ಸಿಗುತ್ತೆ. ಬೇರೆಯವರ ಜೀವನವನ್ನು ಸ್ಕ್ರೋಲ್ ಮಾಡ್ತಾ ಮಾಡ್ತಾ 2 ಗಂಟೆ 20 ನಿಮಿಷ ಕಳೆದು ಹೋಗುತ್ತೆ. ಉಳಿಯುತ್ತೆ ಕೇವಲ 60 ನಿಮಿಷ. ಆ ವಿಷಯಗಳನ್ನು ಇದು ಅನನ್ಯವಾಗಿಸುತ್ತೆ.
ಸೊ ಸೂಪ್ ರೆಡಿ. ಬನ್ನಿ, ಇವಾಗ ನಮ್ಮ ಮನೆಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ.
ಈಗ ಫ್ರಾಡ್ ಲಿಂಕ್ಸ್ ಅನ್ನು ಓಪನ್ ಆಗೋಕೆ ಬಿಡಲ್ಲ.
ಟೇಸ್ಟ್ ಮಾಡ್ಬಿಟ್ಟು ಹೇಳಿ ಹೇಗೈತೆ ಅಂತ.
ಏನಂತೀಯ ಅಮ್ಮ ಈ ಚಾಕ್ಲೇಟ್ ಮಾಡ್ಬಿಟ್ಟು ನೋಡು, ನೋಡು.
ಕತ್ತಿ ಎತ್ಬಿಡ್ತಿದ್ದೆ, ಕತ್ತು ಮುಗಿಸ್ಬಿಡ್ತೀನಿ, ಕಾಣ್ತದೆ ಇಲ್ಲ.
ಕಟ್ಟಿಂಗ್ ಬೇಡ ನೀನು.
ಹೇಗಿದೆ ಟೇಸ್ಟ್? ಹೇಗಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ,
ಎಲ್ಲ ಚೆನ್ನಾಗಿದೆ.
ನನ್ನ ಫೋರ್ಸಿಗೆ ಹೇಳ್ದಂಗೈತೆ, ನನ್ನ ಫೋರ್ಸಿಗೆ ಹೇಳ್ದಂಗೈತೆ ಚೆನ್ನಾಗೈತೆ ಅಂತ.
ಹಾಂ,
ಇವೆರಡು ಐತೆ ನಾನು.
ನಿನ್ನ ಫೋರ್ಸ್ಗೇನು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಚೆನ್ನಾಗಿದೆ ಅಂದರೆ ಇಲ್ಲ, ನನಗೆ ಚೆನ್ನಾಗಿದೆ.
ನೀನು ತಿನ್ನು, ಅವಳು ಕೊಡವ.
ಬೆಂದಿದೆ ತಾನೆ ಚೆನ್ನಾಗಿ?
ಎಲ್ಲ ಅದೆಲ್ಲ ಚಾಕ್ಲೇಟು.
ನಮ್ಮ ಮನೆ ಫೇವ್ರೇಟ್. ನಿಂಗೆ ಇಷ್ಟ ಅಲ್ಲ ನೀ ಕಾಲು ಸೂಪು?
ನಾನೇ ಕೊಟ್ಟಿದ್ದು ಅವಳಿಗೆ.
ನೀನೊಂದು ಸ್ವಲ್ಪ ತಿನ್ನು. ಹೋಗೋದಿಲ್ಲ.
ಹೆಂಗೈತೆ ನೋಡು ಕುಡಿದ್ಬಿಟ್ಟು. ಕಾಲು ನೋವಿಗೆಲ್ಲ ಒಳ್ಳೇದು, ನಮ್ಮ ಮನೆಗೆ ಇಷ್ಟ.
ಮಾಡ್ಕೊಡ್ತೀನಿ
ಹ್ಞೂ, ತಲೆ ಕಾಲು ತಂದಾಗ ಮಾಡ್ತೀನಿ.
ಮಾಡಿದ್ದೀನಿ. ಹ್ಞೂ,
ತಲೆ ಮಾತ್ರ ಸಾರು ಮಾಡಿಬಿಟ್ಟು ಕಾಲು ಸೂಪ್ ಮಾಡಿಬಿಡ್ತೀನಿ.
ಕುಡ್ಕೋತೀನಿ. ಹ್ಞೂ ಹ್ಞೂ
ನಮ್ಮ ಬಾಸು ಕುಡಿತಾ ಇದ್ದ, ಕುಡ್ದಿಲ್ಲ ನೀನು. ಖಾರ ಹಾಕ್ಬಾರ್ದು ಅವನಿಗೆ.
ಹಾಂ, ನಮ್ಮೂರಲ್ಲಿ ಖಾರದಲ್ಲಿ ಸಾರಲ್ಲ, ನಾವು ನನ್ನ ಇಲ್ಲಿಗೆ ಬಂದ್ಮೇಲೆ ಕಲ್ತವ್ರು.
ಇಲ್ಲಿ ಒಂದು ಜಯಮಜ್ಜಿ ಪಾಯ್ ಮಾಡ್ಬಿಡು,
ಬಾಯ್.
ಒಂದು ಮುತ್ತೆ ಕೊಟ್ಬಿಡು ಮಗನೆ.
ಬರೀ ಮುತ್ತ ಕೊಡು, ಬರೀ ಹೋಗ್ತೀನಿ. ಹ್ಞೂ, ನಾನು ಎಲ್ಲಿಗೂ ಹೋಗಲ್ಲ.
ಎಲ್ಲಿಗೆ ಹೋಯ್ತೀಯಾ? ಇನ್ನೊಂದು ಕೊಡು.
ನಂಗೆ ಕಟ್ಟಿದ್ದು ಆಲ್ರೆಡಿ.
ಏನಂತ ಇನ್ನೊಂದ್ಸಲ ಕೊಟ್ರೆ
ಕೊಡು ಕೊಡು ಬಂಗಾರಿ. ಹ್ಞೂ, ಬಸ್ಸಿ ನೀನು ನಿಮ್ಮ ಬಾಸಿ.
ಬಾಸಿ ಕರ್ಕೋಬೇಡ ಬಿಡು ಊರಿಗೆ.
ಹಂಗಾರೆ ಕರ್ಕೊ ಹೋಗಲ್ಲ. ಮತ್ತೆ ಬಾ, ಮುತ್ತ ಕೊಡು ಕೊಡು ಬಾ, ಕೊಡು ಬಾ, ಕೊಡು ಕೊಡು ಬಾ.
ಹೊಡು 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 ಹೊಡು.
ಬಾ ಬಂಗಾರಿ,
ಆ ಗೋಲಿ ತೆಗೆದು ಬಿಸಾಕ್ತೀನಿ ನೀನು ಬರೋ ಅಷ್ಟೊತ್ತಿಗೆ.
ಬಾ, ಅಲ್ಲೇ ಇಟ್ಬಿಟ್ಟು ಬಾ. ಹ್ಞೂ, ಬಾ, ಮುತ್ತ ಕೊಡು.
ನಾ ಬಾಸಿನ ಎಷ್ಟೊತ್ತು ಕರ್ಕೊ ಬರ್ತೀಯ ನಾನು ಅಷ್ಟೊತ್ತಿಗೆ.
ಹ್ಞೂ
ಓಕೆ,
ಬಸ್ ಜಯಮ್ಮಜ್ಜಿ ಊರಿಗೆ ಹೋಗುತ್ತೆ.
ನಾನು ಬರ್ತೀನಿ ಮೇವುಜು ಗುಡಿಗೆ.
ಎಲ್ಲಿಗೆ ಬರ್ತೀಯಾ? ಹೌದಾ, ಹೋಯ್ತೀಯಾ?
ಹ್ಞೂ, ನಾನು
ಜಯಮ್ಮಜ್ಜಿ ಹಬ್ಬಕ್ಕೆ ಕರ್ಕೊ ಹೋಗುತ್ತ ನಿನ್ನ ಬಸ್ಸು? ಹಾಂ ಬಸ್ಸು
ನಾನು
ಇಲ್ಲ ಜಮಜಿ, ರಜದ ಕಾಲ ಬಂದ್ಮೇಲೆ ನಮ್ಮನ್ನೆಲ್ಲರೂ ಕರ್ಕೊಂಡು.
ರಜದ ಕಾಲ ಯಾವಾಗಪ್ಪ ರಜದ ಕಾಲ ಬರೋದು?
ಮೇಲೆ
Summer holidays.
ನನ್ನ ಮಗ ಜೋಳ ಹಾಕಿರ್ತಲ್ಲ, ಚೆನ್ನಾಗಿ ಬಂದೈತಲ್ಲ ನನ್ನ ಮಗಿನ ಜೋಳ.
Summer holidays. ಬಶಿ ಬಾಯ್ ಮಾಡ್ಬಿಟ್ಟು ಜಯಮಜ್ಜಿ ನಡಿ ಹೋಗೋಣ. ಬ್ಯಾಗ್ನ ತಕೋ, ಬ್ಯಾಗ್ನ ತಕೊಳ್ಳೋ.
ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ, ಅಷ್ಟೋ ತನಕ ಇಲ್ಲೇ ಇರು.
ನಡಿ, ಜಯಮಜ್ಜಿ ಇಲ್ಲೇ ಇರುತ್ತೆ, ನಡಿ ಬೇಗ. ನೀನ್ ಅಷ್ಟೊತ್ತಿಗೆ ಬರುವಂತೆ, ಸ್ಕೂಲಿಂದ ಬಂದ್ಮೇಲೆ ಹೋಗುವಂತೆ.
ನಾನು ಹಬ್ಬ ಮಾಡ್ಬೇಕಲ್ಲ.
ಇಲ್ಲ ಇಲ್ಲ,
ನಾನು ಹೋಗೋದಿಲ್ಲ, ಹೋಗಪ್ಪ, ಇಲ್ಲೇ ಇರ್ತೀನಿ,
ನಡಿ
ಇಲ್ಲ ಇಲ್ಲ, ಇಲ್ಲ ಮಾಡ್ತೀನಿ ಸುಮ್ಮನೆ.
ಮನೇಲೇ ಇರ್ತೀನಿ. ಏನ್ ಮಾಡ್ತೀಯ ಇಲ್ಲೇ?
ಹೋಗು, ಜಯಮಜ್ಜಿ ಹೋಗಲ್ಲ.
ಹಬ್ಬ.
ನೀನ್ ಮಾಡ್ತೀಯಾ?
ಸರೇನು sunday ವ್ಲಾಗ್ನ ಮತ್ತೆ ನೆಕ್ಸ್ಟ್ ಡೇಗೂ ಹಾಗೆ ಕಂಟಿನ್ಯೂ ಮಾಡಿದ್ವು. ಸೊ ಸ್ಕೂಲಿಗೆ ಮಕ್ಕಳೆಲ್ಲ ಕಳಿಸಾದ್ಮೇಲೆ ಅಮ್ಮನೂ ಕೂಡ ಊರಿಗೆ ಹೊರಡ್ತೀನಿ ಅಂತ ಹೊರಟಿದ್ರು. ಏಕೆಂದರೆ ಸೊ ಊರಲ್ಲಿ ಹಬ್ಬ ಐತಲ್ಲ, ಸೊ ನಮ್ಮ ಅಮ್ಮನೇ ಒಬ್ಬರೇ ಎಲ್ಲ ಕೆಲಸ ಮಾಡ್ಕೊಬೇಕು. ಈ ಹಬ್ಬ ನಮಗೆ ಜೋರಾಗಿ ನಮ್ಮಮ್ಮ ಗ್ರ್ಯಾಂಡಾಗಿ ಮಾಡ್ತಾರೆ, ಮಳೆದ ಹಬ್ಬ. ಸೊ ನಮ್ಮೂರ ಕಡೆ ಎಲ್ಲ ಈ ಹಬ್ಬನ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ಹಾಗಾಗಿ ಎಲ್ಲ ಕೆಲಸ ಒಬ್ಬರೇ ಮಾಡ್ಕೋಬೇಕು ಅಂದ್ಬಿಟ್ಟು ನಮ್ಮಮ್ಮ ಹೊರಡ್ತೀನಿ ಅಂದ್ಬಿಟ್ಟು ಹೊರಟ್ರು. ಹೋಗೋಕ್ಕಿಂತ ಮುಂಚೆ ನಮ್ಮ ಪ್ರತಿ ಸಲ ನಮ್ಮಮ್ಮ ಬಂದಾಗೆಲ್ಲ ಬೈದು ಬೈದು ಚೆನ್ನಾಗಿ ಎಣ್ಣೆ ಹಾಕುತ್ತೆ, ತಲೆಗೆ ಎಣ್ಣೆ ಹಾಕೊಳ್ಳಲ್ಲ ನೀನು ಅಂತ. ಸೊ ಅಮ್ಮನೇ ಊರಿಂದ ಕೊಬ್ಬರಿ ಎಣ್ಣೆ ಮಾಡ್ಕೊಬಂದಿದ್ರು. ಸೊ ಅದನ್ನೇ ಕಾಯಿಸ್ಬಿಟ್ಟು ಫುಲ್ಲು ತಲೆಗೆಲ್ಲ ಹಚ್ಕೊಡ್ತಾಯಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ. Thank you for watching. Lots of love. Next ವ್ಲಾಗಲ್ಲಿ ಸಿಗ್ತೀನಿ. ಸ್ನಾನ ಮಾಡಿಸ್ತೀನಿ.
ಅಯ್ಯೋ, ನಾನೇನ್ ಮಾಡಿದ್ ಗೊತ್ತಾ? ನಮ್ಮೂರಲ್ಲಿ ಇದ್ದಾಗ ಮೂರ್ ಮೂರ್ ದಿನಕ್ಕೆ ಒಂದೊಂದ್ ಬಾಕ್ಸ್ ಎಲ್ಲ ತಿಕ್ಕಿದ್.
ಹಾಕಕ್ ಹೋಗೋದಿಲ್ಲ, ಸ್ಕೂಲ್ಗೆ ಹೋಗೋದಿಲ್ವಾ? ಮೂರ್ ಮೂರ್ ದಿನಕ್ಕೆ ಹೋದ್ರೆ.
ಅಲ್ಲ, ರಜ್ದಲ್ಲಿ ಇದ್ರಲ್ಲ ಎಲ್ಲಕ್ಕೂ ತಿಕ್ಕಿ, ನಮ್ ಬಾಕ್ಸ್ಗೂ ತಿಕ್ಕಿ, ಅವ್ನಿಗೂ ಮೈಗೆಲ್ಲ ತಿಕ್ಕಿ, ನನ್ನ ಮಗ ಬಟ್ಟೆ ಬಿಚ್ಕೊಂಡ್ ಕಾಲ್ ಮೇಲೆ ಹೆಂಗ್ ಮಲಗ್ ಗೊತ್ತಾ?
ಇಲ್ಲಿ ನಾನು ಶನಿವಾರ ಹಾಕಿದ್ರೆ ಭಾನುವಾರ ಸಂಜೆ ಸ್ನಾನ ಮಾಡಿಸ್ತೀನಿ. ಈಗ್ಲೂ ನೀನು ಎಣ್ಣೆ ತಿಕ್ತೀನಿ ಅಂದ್ರೆ ಮತ್ತೆ ನೋಡು, ಮರ್ತ್ಕೊಳ್ಳೋದಿಲ್ಲ.
ಅಯ್ಯೋ ನನ್ ಮಗ.
ಇವಾಗ ನಾನು ಹಬ್ಬದಲ್ಲಿ ಏನಾದ್ರು ಎಣ್ಣೆ ತಿಕ್ತೀನಿ ಬಾ ಅಂದ್ರೆ ಬಂದ್ಬಿಟ್ಟು ಮಲ್ಕೊಬಿಡ್ತಾನೆ ಕಾಲ್ ಮೇಲೆ.
ಹ್ಮ್ ಎಲ್ಲ ಕಾಲ್.
ಹ್ಮ್.